ನಮಸ್ಕಾರ ವೀಕ್ಷಕರೇ, ಇಂಡಿಯನ್ ಟಿವಿಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ಉದ್ಯಾನವನವನ್ನ ವೀಕ್ಷಿಸಿದ ಅಧಿಕಾರಿಗಳು ಏನು ವಿಷಯ? ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದಲ್ಲಿರುವ ಕಾರ್ ಸ್ಟ್ಯಾಂಡ್ ಹತ್ತಿರ ಲೈಬ್ರರಿ ಹಿಂದ್ಗಡೆ ಇರುವ ಸಿಟಿಎಸ್ ನಂಬರ್ 3169 ಉದ್ಯಾನವನವನ್ನು ಸಾರ್ವಜನಿಕರ ಬಳಕೆಗೆ ನೀಡಬೇಕು ಎಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ನೀಡಿದರು. ದಿನಾಂಕ 20-9-2023ರಂದು Doctor APJ Abdul Kalam Social Welfare Association, Junipet, Ramdurg ಇವರು ಸಿಟಿಎಸ್ ನಂಬರ್ 3169 ಇದರಲ್ಲಿ ಮೊದಲು ಸಾರ್ವಜನಿಕರಾಗಿ ಗಾರ್ಡನ್ನ ಜಾರ್ಬಂಡಿ, ಕಬ್ಬಿಣದ ತೊಟ್ಟಿಲು, ಚಿಕ್ಕ ಮಕ್ಕಳಿಗೆ ಆಟವಾಡಲು ಉದ್ಯಾನವನ ಇತ್ತು. ಈಗಲೂ ಉದ್ಯಾನವನ ಹಾಗೂ ಕಮ್ಯುನಿಟಿ ಹಾಲ್ ನಿರ್ಮಿಸಲು ಅಧ್ಯಕ್ಷರು, ರೋಟರಿ ಚಾರಿಟೇಬಲ್ ಟ್ರಸ್ಟ್, ಪುರಸಭೆ ರಾಮದುರ್ಗ್ ಇವರು ನೀಡಿದ್ದಾರೆ. ರೋಟರಿ ಚಾರಿಟೇಬಲ್ ಟ್ರಸ್ಟ್ನವರು ಅಲ್ಲಿ ಕಟ್ಟಡ, ಆದ್ದರಿಂದ ಬಾಡಿಗೆ ಪಡೆಯುತ್ತಿದ್ದಾರೆ. ಇದರಿಂದ ಖಿಲ್ಲಾ ಓಣಿ, ಆಪ್ಟೆ ನರ್ಸಿಂಗ್ ರೋಗಿಗಳು, ಪಡ್ಕೋಟ್ಗಲ್ಲಿ, ಅಥಣಿ ಚಾಳ, ಬ್ರಾಹ್ಮಣರ ಓಣಿ, ಮೋಹಿತೆ ಓಣಿ, ತಾಸೆಗಲ್ಲಿ, ಜೋಗಿಗಲ್ಲಿ, ಪೆಂಡಾರಿಗಲ್ಲಿ ಸಾರ್ವಜನಿಕರಿಗೆ ವಿಶ್ರಾಂತಿ ಪಡೆಯಲು ಮತ್ತು ಕೆವಿಎಸ್ ನಂಬರ್ 1, ಕೆಜಿಎಸ್ ನಂಬರ್ 1 ಶಾಲೆಯ ಮಕ್ಕಳು ಆಟಕ್ಕೆ ತೊಂದರೆಯಾಗಿದೆ. ತಾವು ಮೊದಲಿನಂತೆ ಗಾರ್ಡನ್ ಅನ್ನ ಸಾರ್ವಜನಿಕರಿಗೆ ಹಾಗೂ ಚಿಕ್ಕ ಮಕ್ಕಳಿಗೆ ಆಟವಾಡಲು ಅನುಕೂಲಕ್ಕೆ ಉಪಯೋಗಕ್ಕಾಗಿ ತರಬೇಕೆಂದು ಸಂಬಂಧಿಸಿದವರಿಗೆ ಆದೇಶ ನೀಡಬೇಕೆಂದು ಯೋಜನಾ ನಿರ್ದೇಶಕರು, ನಗರಾಭಿವೃದ್ಧಿ ಕೋಶ, ಬೆಳಗಾವಿ, ತಹಶೀಲ್ದಾರ್ ರಾಮದುರ್ಗ್, ಪುರಸಭೆ ರಾಮದುರ್ಗ್ ಇವರ ಮುಖಾಂತರ ಆಸಿಫ್ ಖಲೀಫ್ ಮನವಿ ಸಲ್ಲಿಸಿದ್ದಾರೆ. ಅದರ ಪ್ರಕಾರ ಬೆಳಗಾವಿಯಲ್ಲಿ ಅಧಿಕಾರಿಗಳು ಬಂದು ವೀಕ್ಷಣೆ ಮಾಡಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಪುರಸಭೆ ಮುಖ್ಯಾಧಿಕಾರಿ ಹಿರಣ್ಣ ಕುರ್ದಾರಿ, ಆಸಿಫ್ ಖಲೀಫ್, ಡಿಎ ಬೆಣ್ಣಿ, ಮೆಹಬೂಬ್ ಅತ್ತಾರ್ ಇನ್ನಿತರರು ಉಪಸ್ಥಿತರಿದ್ದರು.
ಡೈಲಿ ಆನ್ ಒಂದು ರೌಂಡ್ ಓಪನ್ ಆಗ್ತೈತೆ ಇಲ್ಲ, ಕಂಟಿನ್ಯೂ ಆಗ್ತೈತೆ ಇಲ್ಲ, ಒಂದು ಸ್ವಲ್ಪ ಚೆಕ್ ಮಾಡ್ಕೊಲ್ಲ. ನಿಮಗೂ ಒಂದು ರಿಪೋರ್ಟ್ ಗಿಪೋರ್ಟ್ ಮಾಡಕ್ಕೆ, ವಾಸ್ತುಕ್ ರಿಪೋರ್ಟ್ ಕೊಡು ಅಂತಂದ್ರೆ ನಿಮಗೂ ವಾಸ್ತುಕ್ ರಿಪೋರ್ಟ್ ಮಾಡಕ್ಕೆ ನಿಮ್ಗೆ ಬೇಕಲ್ಲ. ನೀವು ಒಂದು ಸ್ವಲ್ಪ ನಿಮ್ಮ ಸಿಬ್ಬಂದಿಗೆ ಯಾರು ರಿಪೋರ್ಟ್ ಮಾಡ್ಕೊಳ್ಳಿ. ಜಸ್ಟ್ ಫಾರ್ ಇದು ನಿಮ್ಗೆ ಗೊತ್ತೂ ಆಗಬಾರ್ದು. ಅವರು ಕ್ಯಾಶುವಲ್ ಆಗಿ ಬಂದು ನೋಡ್ಕೊಂಡು ಹೋಗಿ, ಇದು ಓಪನ್ ಇರ್ತೈತಿಲ್ಲೋ, ಅವರು ಏನು ಕಮಿಟ್ಮೆಂಟ್ ಕೊಟ್ಟಾರಲ್ಲ, ನಾವು ಇಷ್ಟರಿಂದ ಇಷ್ಟು ಕೊಡ್ತೀವಿ ಅಂತೇಳಿ, ಅಷ್ಟರ ಕಮಿಟ್ಮೆಂಟಿಗೆ ಅವರು ಕರೆಕ್ಟ್ ಅದಾರಿಲ್ಲ, ಅದನ್ನು ಒಂದು ನೀವು ತಕ್ಕೊಳ್ಳಿ ಮಾಹಿತಿ. ಅಂತ ಠರಾವ್ ಮಾಡ್ಯಾರ, ಏನಂತ ಆರ್ಡರ್ ಮಾಡ್ಯಾರ ಅಂದ್ರೆ ಉದ್ಯಾನವನ ಮಾಡಬೇಕು, ಒಂದು ಸಮುದಾಯ ಭವನ ಐತಿ, ಅದನ್ನು ಕಟ್ಕೋಬೇಕು ಕೊಟ್ಟಾರ ಅವ್ರು. ಠರಾವ್ ಹಂಗೆ ಮಾಡ್ಯಾರ ಅವ್ರು. ನಾನು ನಿಮ್ಗೆ ನೀವು ನಿಮ್ಮ ಕಡೆ ಐತೆ ಕಾಪಿ.
ಐತೆ ಸರ್, ಐತೆ ಸರ್, ನಮ್ಮ ಕಡೆ.
ಈಗ ಅವರು ಜನರಲ್ ಆಗಿ ಹೇಳ್ತೇನೆ ನಾನು, ನಾವೇನು ಮಾಡಿ ಈಗ ಇದ್ರಾಗ ನಿಮ್ಮ ಎರಡು ಪಾಯಿಂಟ್ ಬಂದು, ಈಗ ಅವ್ನು ಹೊರತುಪಡಿಸಿ ಮತ್ತೆ ಎಕ್ಸ್ಟ್ರಾ ಎರಡು ಅಂದ್ರೆ ಅವ್ರು ಸ್ಕೂಲ್ ನಡ್ಸೋಕೆ ಎಲ್ಲಿ ಪರ್ಮಿಷನ್ ಐತೆ ಅಂತ ನೀವು ಕೇಳಕ್ಕೆ ರಿಪೋರ್ಟ್ನಾಗ ಕಾಣಿಸ್ಕೊಡ್ಬೋದು.
ಹೌದು ಸರ್.
ಡಿಸಿಷನ್ ತೊಗೊಳೋರು ದೊಡ್ಡವರು, DC ಅವರು, ಈ ಯೋಜನಾ ನಿರ್ದೇಶಕರು, ಅವ್ರು ಏನು ತೊಗೋತಾರೆ ತೊಗೋತಾರೆ. ಬಟ್ ನಾವು ಈಗ ಆ್ಯಕ್ಚುಲಿ ಜನರಲ್ ಇವತ್ತು ನಮಗೆ ಕಂಡಿದ್ದು ಎರಡು ಏನೈತೆ ಅದು.
ಕಾನೂನು ಪ್ರಕಾರ ಏನೈತೆ ಕೆಲಸ ಮಾಡ್ಲಿ ಮುಂದಿನ ಕೆಲಸ.